ಒಂದು ಸಮಾಂತರ ಶ್ರೇಣಿಯ ಎರಡನೇ ಮತ್ತು ನಾಲ್ಕನೇ ಪದಗಳ ಮೊತ್ತ ಇಪ್ಪತ್ತೆರಡು ಹಾಗೂ ಅದರ ಮೊದಲ ಹನ್ನೊಂದು ಪದಗಳ ಮೊತ್ತ ಇನ್ನೂರ ಐವತ್ತ ಮೂರು ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಈ ಸಮಾಂತರ ಶ್ರೇಣಿಯ ಕೊನೆಯ ಪದ ಅರವತ್ತೇಳು ಆದರೆ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಬೇಕು. ನಂತರ ಸಮಾಂತರ ಶ್ರೇಣಿಯಲ್ಲಿ ಕೊನೆಯ ಪದ ಏನಾದರೂ ಅರವತ್ತೇಳು ಆದರೆ ಎಷ್ಟು ಪದಗಳಿರ್ತವೆ ಅಂತಲೂ ಕೂಡ ಕಂಡುಹಿಡಿಯಬೇಕು ಮಕ್ಕಳೇ. ಹಾಗಾದರೆ ಪರಿಹಾರವನ್ನು ನೋಡೋದಾದರೆ, ಒಂದು ಸಮಾಂತರ ಶ್ರೇಣಿಯ ಎರಡನೇ ಮತ್ತು ನಾಲ್ಕನೇ ಪದಗಳ ಮೊತ್ತ. ಎರಡನೇ ಪದವನ್ನು ನಾವು ಎ ಟು ಇಂದ ಸೂಚಿಸ್ಕೊಳ್ತೀವಿ, ನಾಲ್ಕನೇ ಪದವನ್ನು ಎ ಫೋರ್ ಇಂದ ಸೂಚಿಸ್ಕೊಳ್ತೀವಿ. ಅವುಗಳ ಮೊತ್ತವನ್ನು A two plus A four ಅಂತ ಬರೀಬೋದು. ಎಷ್ಟಿದೆ ಅಂತ ಹೇಳಿದ್ದಾರೆ ಅವರು, ಇಪ್ಪತ್ತೆರಡು ಅಂತ ಕೊಟ್ಟಿದ್ದಾರೆ. ಸರಿನಾ ಮಕ್ಕಳ? ಈ ಒಂದು ಈಕ್ವೇಷನ್ ಬೇಕಾಗತ್ತೆ ನಮಗೆ. ನಂತರ ಮೊದಲ ಹನ್ನೊಂದು ಪದಗಳ ಮೊತ್ತ, ಶ್ರೇಣಿಯಲ್ಲಿ ಮೊದಲ ಹನ್ನೊಂದು ಪದಗಳ ಮೊತ್ತವನ್ನು ನಾವು ಎಸ್ ಲೆವೆನ್ ಅಂತ ಸೂಚಿಸ್ಕೊಳ್ಬೋದು. ಎಸ್ ಹನ್ನೊಂದು is equal to ಇನ್ನೂರ ಐವತ್ತ ಮೂರು ಅಂತ ಬರಿಬೋದು ಮಕ್ಕಳೇ. ಈ ಎರಡು ಈಕ್ವೇಷನ್ಗಳಿಂದ ನಾವು ಎರಡು ಸಮೀಕರಣಗಳನ್ನ ಪಡ್ಕೊಳ್ಬೇಕಾಗತ್ತೆ. ಎ ಟು ಅಂತಂದರೆ ಎ ಪ್ಲಸ್ ಡಿ ಅಂತ ನಿಮಗೆ ಗೊತ್ತಿದೆ, ಪ್ಲಸ್ ಎ ಫೋರ್ ಅಂತಂದರೆ ಎ ಪ್ಲಸ್ ತ್ರೀ ಡಿ ಅಂತ ಗೊತ್ತು, is equal to ಇಪ್ಪತ್ತೆರಡನ್ನ ಹಾಗೆ ಬರ್ಕೊಳ್ತಾ ಇದ್ದೀವಿ. ಇಲ್ಲಿ ಒಂದು ಎ ಇದೆ, ಇಲ್ಲೊಂದು ಎ ಇದೆ, ಟು ಎ ಆಯಿತು. ಪ್ಲಸ್ ಮೂರು ಡಿ ಇದೆ, ಇಲ್ಲೊಂದು ಡಿ ಇದೆ, ನಾಲ್ಕು ಡಿ ಆಯಿತು, is equal to ಇಪ್ಪತ್ತ ಎರಡು. ಇದನ್ನು ಸಮೀಕರಣ ಒಂದು ಅಂತ ಕರ್ಕೊಂಡಿರಿ ಮಕ್ಕಳೇ. ಇಲ್ಲಿ ಎಸ್ ಹನ್ನೊಂದು ಅಂದರೆ ಎಸ್ ಎನ್ ಸೂತ್ರದ ಪ್ರಕಾರ ಬರೆಯೋಣ. ಎನ್ ಬೈ ಟು, ಎನ್ ಅಂತಂದರೆ ಹನ್ನೊಂದು, ಹಾಗಾದರೆ ಹನ್ನೊಂದು ಬೈ ಎರಡು into two A plus N minus one into D, two A plus N minus one into D ಅಂತಂದರೆ ಎನ್ ಅಂತಂದರೆ ಹನ್ನೊಂದು ಮೈನಸ್ ಒಂದು into D is equal to ಇನ್ನೂರ ಐವತ್ತ ಮೂರು. ಟು ಎ ಪ್ಲಸ್ ಹನ್ನೊಂದರಲ್ಲಿ ಒಂದನ್ನು ಕಳೆದಿದ್ದು ಹತ್ತು ಡಿ is equal to ಇನ್ನೂರ ಐವತ್ತ್ಮೂರನ್ನ ಹಾಗೆ ಬರಿತಾ ಇದ್ದೀನಿ. ಇಲ್ಲಿ ಹನ್ನೊಂದು ಬೈ ಎರಡನ್ನ ನಾನು ಈ ಕಡೆ ಕಳಿಸ್ತಾ ಇದ್ದೀನಿ, ಇಂಟು ಇಲ್ಲಿ ಎರಡು ಭಾಗಿಸ್ತಾ ಇತ್ತು, ಇಲ್ಲಿ ಬಂದರೆ ಗುಣಿಸುತ್ತೆ, ಡಿವೈಡ್ ಬೈ ಹನ್ನೊಂದು ಇಲ್ಲಿ ಗುಣಿಸ್ತಾ ಇತ್ತು, ಇಲ್ಲಿ ಬಂದರೆ ಭಾಗಿಸುತ್ತೆ ಮಕ್ಕಳೇ. ಟು ಎ ಪ್ಲಸ್ ಹತ್ತು ಡಿ is equal to ನೋಡಿ ಹನ್ನೊಂದರಿಂದ ಕ್ಯಾನ್ಸಲ್ ಮಾಡಿದಾಗ ಹನ್ನೊಂದು ಎರಡ್ಲ ಇಪ್ಪತ್ತೆರಡು ಆಯಿತು, ಇನ್ನು ಮೂರು ಉಳ್ಕೊಳ್ತು, ಮೂವತ್ತ್ಮೂರು, ಹನ್ನೊಂದು ಮೂರ್ಲ ಮೂವತ್ತ್ಮೂರು, ಇಪ್ಪತ್ತ್ಮೂರು ಇಂಟು ಎರಡು ಬರುತ್ತೆ ಮಕ್ಕಳೇ. ಇವೆರಡನ್ನು ಗುಣಿಸಿದ್ದು ಎರಡು ಮೂರ್ಲ ಆರು, ಎರಡೆರಡ್ಲ ನಾಲ್ಕು, ನಲವತ್ತ ಆರು. ಸಮೀಕರಣ ಎರಡು ಅಂತ ಕರ್ಕೊಳ್ಳಿ ಮಕ್ಕಳೇ. ಈ ಎರಡೂ ಸಮೀಕರಣಗಳನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ, ಅಂದರೆ ಎ ಟೂ ಮೈನಸ್ ಒನ್ ಮಾಡಿದಾಗ, ಟೂ ಮೈನಸ್ ಒನ್ ಮಾಡಿದಾಗ ಅಂದರೆ ಎರಡನೇ ಈಕ್ವೇಷನಿಂದ ಒಂದನೇ ಈಕ್ವೇಷನ್ನ ಕಳೀತಾ ಇದ್ದೀನಿ ಮಕ್ಕಳೇ. ಏನಾಗುತ್ತೆ? Two A plus ten D is equal to forty six, two A plus four D is equal to twenty two. ಇದ್ರ ಪ್ರಕಾರ ಕಳಿಬೇಕು ಅಂತ ಹೇಳಿದ್ದೀವಿ. ಸೊ ಎರಡನೇ ಈಕ್ವೇಷನ್ನ ಚಿಹ್ನೆಗಳು ಚೇಂಜ್ ಆಗುತ್ತೆ ಮಕ್ಕಳೇ. ಟು ಎಯ ಚಿಹ್ನೆ ಪ್ಲಸ್ ಇತ್ತು, ಮೈನಸ್ ಆಯಿತು. ಫೋರ್ ಡಿಯ ಚಿಹ್ನೆ ಪ್ಲಸ್ ಇದೆ, ಮೈನಸ್ ಆಗುತ್ತೆ. ಟ್ವೆಂಟಿ ಟೂನ ಚಿಹ್ನೆ ಪ್ಲಸ್ ಇದೆ, ಮೈನಸ್ ಆಗುತ್ತೆ. Two A two A cancel ಆಗುತ್ತೆ. ಹತ್ತರಲ್ಲಿ ನಾಲ್ಕನ್ನು ಕಳಿಬೇಕು, ಆರು ಡಿ ಆಗುತ್ತೆ. Is equal to ನಲವತ್ತಾರಲ್ಲಿ ಇಪ್ಪತ್ತೆರಡನ್ನ ಕಳಿಬೇಕು. ಆರಲ್ಲಿ ಎರಡನ್ನು ಕಳೆದಿದ್ದು ನಾಲ್ಕು, ನಾಲ್ಕರಲ್ಲಿ ಎರಡನ್ನು ಕಳೆದಿದ್ದು ಎರಡು, ಇಪ್ಪತ್ತ ನಾಲ್ಕು ಬರುತ್ತೆ ಮಕ್ಕಳೇ. ಡಿ is equal to ಇಪ್ಪತ್ನಾಲ್ಕು ಇದೆ, ಡಿ ಪಕ್ಕದಲ್ಲಿ ಆರು ಗುಣಿಸ್ತಾ ಇದೆ, ಇಲ್ಲಿ ಬಂದರೆ ಭಾಗಿಸುತ್ತೆ. ಇಪ್ಪತ್ನಾಲ್ಕು ಬೈ ಆರು. ಡಿ is equal to ಆರು ಒಂದ್ಲ ಆರು, ಆರು ನಾಲ್ಕಲ ಇಪ್ಪತ್ನಾಲ್ಕು. So D is equal to ನಾಲ್ಕು ಬರುತ್ತೆ ಮಕ್ಕಳೇ. ಡಿ ನಾಲ್ಕು ಬಂದಿದೆ. ಡಿ ಬೆಲೆಯನ್ನು ಡಿ is equal to ನಾಲ್ಕನ್ನು ಯಾವ್ದಾದ್ರು ಒಂದು ಈಕ್ವೇಷನಲ್ಲಿ ಆದೇಶವನ್ನು ಮಾಡೋಣ ಮಕ್ಕಳೇ. ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಒಂದರಲ್ಲಿ ಆದೇಶಿಸಿದಾಗ ಒಂದನೇ ಈಕ್ವೇಷನ್ನ ಬರ್ಕೊಳ್ತಾ ಇದ್ದೀನಿ ನೋಡಿ ಮಕ್ಕಳೇ. Two A plus four D is equal to ಇಪ್ಪತ್ತ ಎರಡು. ಟು ಎ ಪ್ಲಸ್ ಫೋರ್ ಹಾಗೆ ಬರ್ಕೊಳ್ತಾ ಇದ್ದೀನಿ. ಡಿ ವ್ಯಾಲ್ಯೂ ಇಲ್ಲಿ ಬಂದಿದೆ ನಾಲ್ಕು ಅಂತ, ಅದನ್ನು ಹಾಕ್ತಾ ಇದ್ದೀನಿ. Is equal to ಇಪ್ಪತ್ತೆರಡು. Two A is equal to ಈ ಇಪ್ಪತ್ತೆರಡನ್ನ ಹಾಗೆ ಬರ್ಕೊಂಡಿದ್ದೀನಿ, ಪ್ಲಸ್ ನಾಲ್ಕು ಇಂಟು ನಾಲ್ಕನ್ನು, ನಾಲ್ಕು ಇಂಟು ನಾಲ್ಕು ಹದಿನಾರು ಆಗುತ್ತೆ. ಹದಿನಾರನ್ನು ಈ ಕಡೆ ಕಳಿಸ್ತಾ ಇದ್ದೀನಿ, ಮೈನಸ್ ಹದಿನಾರು ಆಗುತ್ತೆ. Two A is equal to ಇಪ್ಪತ್ತೆರಡರಲ್ಲಿ ಹದಿನಾರನ್ನ ಕಳೀರಿ ಮಕ್ಕಳೇ, ನಿಮಗೆ ಆರು ಉತ್ತರ ಸಿಗುತ್ತೆ. ಎ is equal to ನೋಡಿ ಇಲ್ಲೇ ಮಾಡ್ತಾ ಇದ್ದೀನಿ. ಎ is equal to ಆರು, ಇಲ್ಲಿ ಎರಡು ಟೂ ಪಕ್ಕದಲ್ಲಿ ಗುಣಿಸ್ ಅಂದರೆ ಎ ಪಕ್ಕದಲ್ಲಿ ಗುಣಿಸ್ತಾ ಇದೆ. ಸೊ ಇಲ್ಲಿ ಬಂದರೆ ಭಾಗಿಸುತ್ತೆ ಮಕ್ಕಳೇ. ಎರಡರಿಂದ ಆರನ್ನು ಡಿವೈಡ್ ಮಾಡಿದ್ದು ನಿಮಗೆ ಮೂರು ಉತ್ತರ ಸಿಗುತ್ತೆ. ಎ ವ್ಯಾಲ್ಯೂ ನಿಮಗೆ ಮೂರು ಬಂತು. ಹಾಗಾದರೆ ಅವ್ರು ಕೇಳಿರುವಂಥದ್ದು ಎ ಪಿನ ಕೇಳಿದ್ದಾರೆ. So A P is equal to ನಿಮಗೊಂದು ಸೂತ್ರ ಗೊತ್ತಿದೆ, A comma A plus D comma A plus two D etcetera. A ವ್ಯಾಲ್ಯೂನ substitute ಮಾಡಿ ಮೂರು, ಹಾಗೆಯೇ ಮತ್ತೊಂದು ಸಲ ಎ ವ್ಯಾಲ್ಯೂ ಮೂರು ಪ್ಲಸ್ ಡಿ ವ್ಯಾಲ್ಯೂ ನಾಲ್ಕು, ಮತ್ತೊಂದು ಸಲ ಎ ವ್ಯಾಲ್ಯೂ ಮೂರು ಪ್ಲಸ್ ಎರಡನ್ನ ಹಾಗೆ ಬರ್ಕೊಳ್ತಾ ಇದ್ದೀನಿ, ಡಿ ವ್ಯಾಲ್ಯೂ ನಾಲ್ಕು. ಈ ರೀತಿ ಆದೇಶವನ್ನು ಮಾಡ್ತಾ ಇದ್ದೀವಿ. ಮೂರು ನಾಲ್ಕು ಮೂರು ಏಳು, ನಾಲ್ಕೆರಡ ಎಂಟು, ಎಂಟು ಮೂರು ಹನ್ನೊಂದು ಎಕ್ಸೆಟ್ರಾ. ನೋಡಿ ಮಕ್ಕಳ, ಇದು ಎ ಪಿ ಆಗಿರುತ್ತೆ. ನಂತರ ಅವ್ರು ಕೇಳಿರುವಂತಹ ಪ್ರಶ್ನೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು, ಕಂಡುಹಿಡಿದಿದ್ದೀವಿ. ಈ ಸಮಾಂತರ ಶ್ರೇಣಿಯ ಕೊನೆಯ ಪದ ಅರವತ್ತೇಳು ಆದರೆ ಎಷ್ಟು ಪದಗಳಿರ್ತವೆ ಅಂತ ಕಂಡುಹಿಡಿಯಬೇಕು. ಕೊನೆಯ ಪದ ಎಷ್ಟು ಮಕ್ಕಳೇ? ಅರವತ್ತ ಏಳು. ಹಾಗಾದರೆ ಕೊನೆಯ ಪದ A N is equal to ಅರವತ್ತ ಏಳು ಆಗಿದ್ದಾಗ ಎಷ್ಟು ಪದಗಳಿರ್ತವೆ ಅಂತ ಕೇಳಿದ್ದಾರೆ. ಸೊ ಎ ಎನ್ ಅಂತಂದರೆ A plus N minus one into D is equal to ನೋಡಿ ಅರವತ್ತೇಳು ನ ಹಾಗೆ ಬರ್ಕೊಳ್ತಾ ಇದ್ದೀವಿ. ಎ ಅಂದರೆ ಎಷ್ಟು ಮಕ್ಕಳೇ? ಎ ಅಂದರೆ ಈಗಾಗಲೇ ಕಂಡುಹಿಡಿದಿದ್ದೀರಾ ಮೂರು, ಡಿ ಅಂದರೆ ನಾಲ್ಕು, ಎ ವ್ಯಾಲ್ಯೂ ಮೂರು ಹಾಕಿ ಪ್ಲಸ್ ಎನ್ ವ್ಯಾಲ್ಯೂನೇ ನಾವು ಕಂಡುಹಿಡಿಬೇಕಾಗಿರುವಂಥದ್ದು ಹಾಗೇ ಇರಲಿ, ಮೈನಸ್ ಒನ್ ಇಂಟು ಡಿ ಅಂತಂದರೆ ನಾಲ್ಕು is equal to ಅರವತ್ತ ಏಳು. ಮೂರು ಹಾಗೇ ಇರುತ್ತೆ, ಪ್ಲಸ್ ನಾಲ್ಕು ಇಂಟು ಎನ್ನು ನಾಲ್ಕು ಎನ್ ಮೈನಸ್ ನಾಲ್ಕೊಂದ್ಲ ನಾಲ್ಕು is equal to ಅರವತ್ತೇಳು. ಮೂರಲ್ಲಿ ನಾಲ್ಕನ್ನು ಕಳಿಬೇಕು, ಫೋರ್ ಎನ್, ಮೂರಲ್ಲಿ ನಾಲ್ಕನ್ನು ಕಳೆಯೋಕ್ಕಾಗಲ್ಲ, ದೊಡ್ಡ ಸಂಖ್ಯೆ ನಾಲ್ಕಿದೆ, ನಾಲ್ಕರ ಚಿಹ್ನೆ ಮೈನಸ್ ಇದೆ, ಮೈನಸ್ ಹಾಕಿ ನಾಲ್ಕರಲ್ಲಿ ಮೂರು ಕಳೆದಿದ್ದು ಒಂದು is equal to ಅರವತ್ತೇಳು. ನಾಲ್ಕು ಎನ್ is equal to ಅರವತ್ತೇಳು ಹಾಗೇ ಇರಲಿ, ಮೈನಸ್ ಒಂದು ಈಕ್ವಲ್ಸ್ನ ಎಡಭಾಗದಲ್ಲಿದೆ, ಬಲಭಾಗ ಕಳಿಸಿ ಪ್ಲಸ್ ಒನ್ ಆಗುತ್ತೆ. ನಾಲ್ಕು ಎನ್ is equal to ಅರವತ್ತ ಎಂಟಾಗುತ್ತೆ ಮಕ್ಕಳೇ. ಎನ್ is equal to ಅರವತ್ತೆಂಟು, ಎನ್ ಪಕ್ಕದಲ್ಲಿ ನಾಲ್ಕು ಭಾಗಿಸ್ತಾ ಇದೆ, ಈಕ್ವಲ್ಸಿಂದ ಮುಂದೆ ಕಳಿಸಿ, ಸರಿ ಇಲ್ಲಿ ಗುಣಿಸ್ತಾ ಇತ್ತು, ಇಲ್ಲಿ ಬಂದರೆ ಭಾಗಿಸುತ್ತೆ. ಎನ್ is equal to ನಾಲ್ಕೊಂದ್ಲ ನಾಲ್ಕು, ನಾಲ್ಕೊಂದ್ಲ ನಾಲ್ಕು, ಎರಡು ಉಳಿದು ಇಪ್ಪತ್ತೆಂಟಾಯಿತು, ನಾಲ್ಕು ಏಳ ಇಪ್ಪತ್ತೆಂಟು ಅಂದರೆ ಹದಿನೇಳು ಬರುತ್ತೆ ಮಕ್ಕಳೇ. ಎನ್ ವ್ಯಾಲ್ಯೂ ಹದಿನೇಳು ಬರುತ್ತೆ. ಪದಗಳ ಸಂಖ್ಯೆ ಹದಿನೇಳು ಇದ್ದಾಗ ಎ ಎನ್ ವ್ಯಾಲ್ಯೂ ಎಷ್ಟಾಗುತ್ತೆ? ಅರವತ್ತ ಏಳು ಆಗುತ್ತೆ.